ಎಲ್ಲ ಮಾಧ್ಯಮ ಮಿತ್ರರಿಗೂ ಪತ್ರಕರ್ತರಿಗೂ ಹಾಗೂ ಸೋಷಿಯಲ್ ಮೀಡಿಯಾದ ಎಲ್ರಿಗೂ ಧನ್ಯವಾದನ ತಿಳಿಸ್ದ ಯಾಕೆಂದ್ರೆ ನೀವು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಯಾಕೆಂದ್ರೆ ಇದು ನಮ್ದು ಮೂರನೇದು ಈ ತರದ ಇವೆಂಟ್ ಫಸ್ಟ್ ಮೂರ್ದಾದಾಗ ಒಂದು ಮಾಡಿದ್ವಿ ಅದಾದ್ಮೇಲೆ ಟೀಸರ್ ಲಾಂಚ್ ಮಾಡಿದ್ವಿ ಈಗ ಟ್ರೈಲರ್ ಲಾಂಚ್ ಇದು ಮೂರನೇದು ಬಟ್ ಪ್ರತಿಯೊಂದು ಏನೇ ಮಾಡಿದ್ರು ನಾವು ನಾವು ಯಾವುದೇ ಕಂಟೆಂಟ್ಗಳನ್ನ ಬಿಟ್ರು ಅದ್ ನಿಮ್ಮ ಮುಖಾಂತರನೆ ಜನಕ್ಕೆ ತಲುಪಬೇಕು ಸೊ ಎಲ್ಲ ಚಾನಲ್ ಅವರು ಎಲ್ಲರೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು ಯಾಕೆಂದ್ರೆ ಅದು ನಮಗೆ ಕಾಣಿಸಿದೆ ಈಗ ಆಗಾಗ್ಲೆ ಯಾಕೆಂದ್ರೆ ಪ್ರತಿಯೊಂದು ಸಾಂಗು ಈಗ ಒಂದು ಇಂಟ್ರೊಡಕ್ಷನ್ ಸಾಂಗ್ ಇರ್ಬೋದು ನಾವು ವಾಯನ್ ತುಂಬಾ ಈಜಿ ಹೇಳಕ್ಕೆ ಎರಡು ಮಿಲಿಯನ್ ಎರಡೂವರೆ ಮಿಲಿಯನ್ ಮೂರು ಮಿಲಿಯನ್ ಅಂತ ಬಟ್ ಅದು ನಿಜವಾಗಿ ಲೆಕ್ಕಾಕ್ರೆ ಮೂವತ್ತು ಲಕ್ಷ ಹೇಳಿದ್ರೆ ತುಂಬಾ ದೊಡ್ಡದು ಅನ್ಸುತ್ತೆ ಒಂದು ಸಾಂಗ್ ಮೂವತ್ತು ಲಕ್ಷ ಒಂದು ಸಾಂಗು ಎಂಬತ್ತು ಲಕ್ಷ ಇನ್ನೊಂದು ಸಾಂಗು ಹದಿನೇಳು ಲಕ್ಷ ಆ ಮತ್ತೆ ಯಾವ್ದೇ ಟ್ರೇಲರ್ ಗಳು ಟೀಸರ್ ಗಳು ಬಿಟ್ರು ಎಲ್ಲನು ಒಂದು ಹದಿನೈದು ಲಕ್ಷದ ಮೇಲೆನೆ ಎಲ್ಲರೂ ನೋಡಿದಾರೆ ನಿಜವಾಗ್ಲು ನನಗೆ ಗೊತ್ತಿರ್ಲಿಲ್ಲ ನಮ್ಗೆ ಭಯ ಭಯ ಇತ್ತು ಬಟ್ ಯಾವ್ದು ಒಂದು ಕಂಟೆಂಟ್ಗಳನ್ನ ಬಿಡಬೇಕಾದ್ರೆ ಜನರು ಅಷ್ಟೊಂದೆಲ್ಲ ಆಸೆಯಿಂದ ನೋಡಿ ಆಶೀರ್ವದಿಸ್ತಿದ್ದಾರೆ ಸೊ ಯಾರ್ಯಾರು ನಮ್ಮ ಸಾಂಗ್ ನೋಡಿದೀರ ಯಾರ್ಯಾರು ನಮ್ಮ ಕಂಟೆಂಟ್ ನ ರೀಚ್ ಮಾಡಿಸಿದಾರೆ ಎಲ್ರಿಗೂ ಒಂದು ಸಾರ್ ಶಿವಣ್ಣ ಆ ಧರ್ಮಣ್ಣ ಆಗ್ಲೇ ಹೇಳ್ಬಿಟ್ರಣ್ಣ ನಾನು ಹೇಳ್ಬೇಕು ಅನ್ಕೊಂಡಿದ್ದೆ ನಿಜವಾಗ್ಲಾದ್ರೂ ಪರವಾಗಿಲ್ಲ ಅದು ರಿಪೀಟ್ ಆದ್ರೂ ಹೇಳ್ತೀನಿ ಆ ನಾವು ಹುಟ್ಟಕ್ಕಿಂತ ಮುಂಚೆನೂ ಇರುವಣ ಈಗ ನಾನೊಂದು ಮೂವಿಗೆ ಹೀರೋ ಆಗಿದ್ದೀನಿ ಈಗಲೂ ಹೀರೋ ನೀವು ನೆಕ್ಸ್ಟ್ ನನ್ಗೆ ಅಪ್ಪಿ ತಪ್ಪಿ ಮಕ್ಕಳಾದ್ರೆ ಅವ್ನು ಇರೋ ಆದಾಗ್ಲೂ ನೀವು ಹಾಗೆ ಆಗಿರ್ತಾನ ಅದು ನೋಡ್ ಯಾಕಂದ್ರೆ ಸಾಧ್ಯನೇ ಇಲ್ಲ ಒಂದು ಒಂದಷ್ಟು ಸಿನಿಮಾಗಳನ್ನ ಮಾಡು ಮಾಡೋದು ಬೇರೆ ನನ್ನ ನಮ್ಮ ನನ್ನ ಪ್ಯಾಕೆಟ್ ಅಲ್ಲಿ ಇಷ್ಟು ನಂಬರ್ಗಳಿದೆ ಈ ಸಿನಿಮಾದು ಅಂತ ಹೀರೋ ಆಗಿ ಮಾಡೋದು ಬೇರೆ ಬಟ್ ಮಾಡಿದು ಅಷ್ಟು ವರ್ಷ ಸ್ಟಾರ್ಟ್ ಉಳಿಸ್ಕೊಳ್ಳೋದಿದೆಯಲ್ಲ ಅದು ತಮಾಷೆ ವಿಷಯ ಅಲ್ಲ ಅದು ನಿಮ್ಮ ಒಬ್ಬರಿಗೆ ಮಾತ್ರ ಸಾಧ್ಯ ಅಣ್ಣ ನಿಜವಾಗ್ಲು ಶಿವಣ್ಣನಿಗೆ ಸಾಥ್ ಕೊಡೋಕ್ ಬಂದಿರೋ ಚಿಕ್ಕಣ್ಣ ಎಲ್ಲಿಂದ ಅಣ್ಣ ನಾನು ಎಲ್ಲಿಂದ ನೀವು ನಾನು ಶಿವಣ್ಣನ ಜೊತೆ ಬಂಗಾರದ ಮಂಚ ಅಂತ ಒಂದು ಪಿಕ್ಚರ್ ಮಾಡಿದ್ದೆ ಅದನ್ನ ನಾನು ಹೇಳಬೇಕು ಬಂಗಾರದ ಮನುಷ್ಯ ಸಣ್ಣ ಬಂಗಾರದ ಮನುಷ್ಯ ಅಂತ ಸಿಕ್ಕಾಪಟ್ಟೆ ಜ್ವರ ಇತ್ತು ಅವತ್ತು ನಂಗೆ ಶೂಟಿಂಗ್ ಮಾಡೋಕೆ ಆಗ್ತಿರ್ಲಿಲ್ಲ ಬಟ್ ಕ್ಯಾನ್ಸಲ್ ಮಾಡೋಕಾಗ್ತಿರ್ಲಿಲ್ಲ ಯಾಕಂದ್ರೆ ಒಂದು ಮೂರ್ನಾಲ್ಕು ಸಾವಿರ ಜನ ಜೂನಿಯರ್ಸ್ ಜೂನಿಯರ್ಸು ಒಂದು ದೊಡ್ಡ ಸೆಟ್ ಅಪ್ ಅದು ಬಟ್ ಅವತ್ತು ಜ್ವರ ಬಂದ್ಬಿಟ್ಟು ನನಗೆ ಆಗ್ತಿರ್ಲಿಲ್ಲ ನಾವೆಲ್ಲ ಪ್ರೊಟೆಸ್ಟ್ ಮಾಡೋದು ಬಟ್ ಅವತ್ತು ಶಿವಣ್ಣ ಶಿವ ಸಿಕ್ಕಾಪಡೆ ಬಿಸಿಲಿತು ಶಿವಣ್ಣನು ಎದ್ದು ಹೋಗದೆ ಕಟ್ ಅಂದ ತಕ್ಷಣ ಅಲ್ಲೇ ಕೂತ್ಕೊಂಡು ಅವ್ರ ತೊಡೆ ಮೇಲೆ ಮಲಗಿಸ್ಕೊಂಡು ನಿಮ್ ಗ್ಲಾಸ್ ಅಲ್ಲಿ ನನಗೆ ಕಾಫಿ ಎಲ್ಲ ಕೊಡಿಸಿದಿರ ಆಮೇಲೆ ಪಟ್ಪಟ್ ಅಂತ ನನ್ನ ಮುಗಿಸಿ ವಾಪಸ್ ಕಳಿಸಿದ್ರು ಒಂದು ತಾಯಿ ಮಗುಗೆ ಹೆಂಗ್ ಟ್ರೀಟ್ ಮಾಡ್ತಾರೆ ಹುಷಾರಿಲ್ದಾರ್ ಬೇಕಾದ್ರೆ ಹಂಗ ಟ್ರೀಟ್ ಮಾಡಿದ್ರು ಇವತ್ತು ಅಷ್ಟೇ ನಮ್ಮ ಉಪಾಧ್ಯಕ್ಷ ಮೂವಿಗೆ ಸಪೋರ್ಟ್ ಮಾಡಕ್ ನಿಮ್ಗೆ ಥ್ಯಾಂಕ್ಸ್ ಹೇಳಿದ್ರೆ ಅದು ತುಂಬಾ ಚಿಕ್ಕದಾಗ್ಬಿಡತ್ತೆ ನಮ್ದು ಇನ್ನು ಸಿನಿಮಾಗ್ ಬರೋದಾದ್ರೆ ಉಪಾಧ್ಯಕ್ಷ ಇದೊಂದು ಹಳ್ಳಿ ಸೊಗಡಿನ ಕತೆ ಎಲ್ರೂ ಅಧ್ಯಕ್ಷ ಯಾರ್ಯಾರು ನೋಡಿರ್ತೀರಾ ಅವ್ರಿಗೆಲ್ಲ ಗೊತ್ತಿರುತ್ತೆ ಇದು ಅಧ್ಯಕ್ಷ ಮುಂದುವರಿದ ಭಾಗ ಅಂತ ಯಾರ್ಯಾರು ಅಧ್ಯಕ್ಷ ನೋಡಿಲ್ಲ ಅವ್ರಿಗೂ ಅರ್ಥ ಆಗುತ್ತೆ ಯಾಕೆಂದ್ರೆ ನಾವು ಸಿನಿಮಾದ ಮುಂಚೆನೆ ಒಂದಷ್ಟು ಅಧ್ಯಕ್ಷದೆಲ್ಲ ಹೇಳಿ ಅದೇನೇನಾಗಿತ್ತು ಅಂತ ಮುಂದೆ ಕತೆನ ಶುರು ಮಾಡ್ತೀವಿ ಇದು ಒಂದು ಗ್ರಾಮೀಣ ಹಳ್ಳಿ ಬ್ಯಾಗ್ ನೋಡೋ ಒಂದು ಒಳ್ಳೆ ಲವ್ ಸ್ಟೋರಿ ಆಮೇಲೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಈ ಚಿತ್ರ ನಾವು ಪ್ಲಾನ್ ಮಾಡಿದೆ ತುಂಬಾ ವರ್ಷಗಳಾಗಿದೆ ಫುಲ್ ಫ್ಲೆಜ್ ಕಾಮಿಡಿ ಅಂದ್ರೆ ಕಾಮಿಡಿ ಬರ್ತಾ ಇದೆ ಅಂದ್ರೆ ಪೂರ್ತಿ ಕಾಮಿಡಿ ಸಿನಿಮಾ ಬಂದಿಲ್ಲ ಸೊ ಹಂಗಾಗಿ ಜನಕ್ಕೂ ಇದು ತುಂಬಾ ಅವಶ್ಯಕತೆ ಇದೆ ನೋಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಒಂದು ಕಾಮಿಡಿ ಸಿನಿಮಾ ಮಾಡಿದೆ ಆಮೇಲೆ ಪ್ರತಿಯೊಬ್ಬರು ಫ್ಯಾಮಿಲಿ ಕೂತ್ಕೊಂಡು ನೋಡುವಂತದ್ದು ಒಂದು ತಂದೆ ಒಂದು ಚಿಕ್ಕ ಮಗಳ ಜೊತೆಗೂ ನೋಡಬಹುದು ಕಾಲೇಜ್ಗೆ ಹೋಗೋ ಮಗಳ ಜೊತೆಗೂ ನೋಡಬಹುದು ಯಾವುದೇ ಥರದ ಮುಜುಗರ ಇಲ್ದ ಸೀನ್ಗಳನ್ನ ಮಾಡಿ ಒಂದು ಹೆಲ್ದಿಯಾಗಿ ಒಂದು ಎರಡು ಕಾಲು ಗಂಟೆ ಒಂದು ಖುಷಿಯಾಗಿ ಹೋಗ್ಬೇಕು ಅಂತ ಒಂದು ಉಪಾಧ್ಯಕ್ಷ ಚಿತ್ರನ ಮಾಡಿದ್ದೀವಿ ಇದೇ ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ಚಿತ್ರ ಬರ್ತಾ ಇದೆ ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಏನಂದ್ರೆ ನನಗೆ ಅದು ಸಪ್ರೇಟ್ ಆದ ಫ್ಯಾನ್ ಬೇಸ್ ಇದೆ ಇದೆಯೋ ಇಲ್ವೋ ನಿಜ ಗೊತ್ತಿಲ್ಲ ಆದ್ರೆ ಎಲ್ಲಾ ಸ್ಟಾರ್ಸ್ ಕೆಲಸ ಮಾಡಿದೀನಿ ಅವರವರ ಅಭಿಮಾನಿಗಳು ಹತ್ತ ಪರ್ಸೆಂಟ್ ಬಂದು ನೋಡ್ಬಿಟ್ರೆ ಸಾಕು ನಮ್ದು ಉಪಾಧ್ಯಕ್ಷ ತುಂಬಾ ದೊಡ್ಡ ಆಗುತ್ತೆ ಅಂತ ಹೇಳ್ತಾ ಇವತ್ತು ನಮ್ ಒಂದು ಸಾಂಗ್ಗಳು ಏನ್ ನೋಡಿದ್ವಿ ಒಂದು ಟೀಸರ್ ಎಲ್ಲ ಏನ್ ನೋಡಿದಿವಿ ಅಷ್ಟೆಲ್ಲ ತುಂಬಾ ರಿಚ್ ಆಗಿ ಕಾಣಿಸ್ಬೇಕು ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಿರ್ಮಾಪಕರು ನಮ್ಮ ಸ್ಮಿತಾ ಉಮಾಪತಿ ಅವರು ಅವ್ರು ಇವತ್ತು ಬಂದಿಲ್ಲ ಅವ್ರ ಪರವಾಗಿ ನಮ್ಮ ಉಮಾಪತಿ ಅಪ್ಪಾಜಿ ಬಂದಿದ್ದಾರೆ ಥ್ಯಾಂಕ್ಸ್ ಅಪ್ಪಾಜಿ ಆ ಅವ್ರೊಬ್ಬರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಏನು ಯಾರಿಗೂ ಥ್ಯಾಂಕ್ಸ್ ಹೇಳಲ್ಲ ಸಾರಿ ಹೇಳ್ತೀನಿ ನಿಮಗೆ ಮತ್ತೆ ಡೈರೆಕ್ಟರ್ಗೆ ಇಬ್ಬರಿಗೆ ಯಾಕೆಂದರೆ ಸಿನಿಮಾ ಅಂದಮೇಲೆ ಸಣ್ಣ ಪುಟ್ಟ ಗಲಾಟೆ ಮನಸ್ತಾಪಗಳು ಬಂದೇ ಬರುತ್ತೆ ದಯವಿಟ್ಟು ಬೇಜಾರು ಮಾಡ್ಕೊಬಿಡ್ರಿ ಯಾಕಂದ್ರೆ ನಮ್ಮಲ್ಲಿ ಏನೇ ಇದ್ರು ಫೈನಲಿ ಸಿನ್ಮಾ ಚೆನ್ನಾಗಾಗಲಿ ಆಗ್ಲಿ ಅಂತ ತಂಗೂ ಗೊತ್ತು ನಿಮಗೂ ಗೊತ್ತು ಹಾಗೆ ಒಂಚೂರು ಫಸ್ಟ್ ಟೈಮ್ ನಮ್ಮ ಲೈಕ್ ಅವರು ಕುರಿ ನಮಗೆ ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಕ್ಯೂಟ್ ಆಗಿ ಚೆನ್ನಾಗೂ ಇರಬೇಕು ಚೆನ್ನಾಗೂ ಆ್ಯಕ್ಟ್ ಮಾಡ್ಬೇಕು ಸೊ ಹಂಗಿದ್ದಾಗ ನಮಗೆ ಮಲೈಕವ್ರು ಸಿಕ್ಕಿದ್ರು ನಿಮಗೂ ನಿಮ್ಗೋಚು ಕಾಲ್ ಎಳ್ದಿದ್ದೀನಿ ಬೇಜಾರ್ ಮಾಡ್ಕೊಬಿಟ್ಟೆ ಮೇಡಮ್ ಅಷ್ಟೇ ಹೇಳ್ತಾ ಇನ್ನು ಎಲ್ಲ ನಮ್ಮ ಡೈರೆಕ್ಟರ್ ಆಗ್ಬೋದು ಡೈರೆಕ್ಷನ್ ಟೀಮ್ ಆಗ್ಬಹುದು ಪ್ರೊಡಕ್ಷನ್ ಆಗ್ಬಹುದು ಪ್ರೊಡಕ್ಷನ್ ಟೀಮ್ ಅವ್ರಾಗ್ಬಹುದು ಇಲ್ಲ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಕಲಾವಿದ್ರುಗಳಿಗಾಗ್ಬೋದು ಎಲ್ರಿಗೂ ನಾನು ಈಗ ಥ್ಯಾಂಕ್ಸ್ ಹೇಳಲ್ಲ ಯಾಕೆಂದ್ರೆ ಸಕ್ಸಸ್ ಮೀಟ್ ಮಾಡಿ ಸಕ್ಸಸ್ ಮೀಟ್ ಅಲ್ಲಿ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಸರಿ ಆದ್ರೆ ಚಿಕ್ಕಣ್ಣಗೆ ಅಣ್ಣ ಅನ್ಬೇಕಲ್ಲ ಅಂತ ಬೇಜಾರು ಶಿವಣ್ಣ ಅವ್ರಿಗೂ ಕೂಡ ಅನ್ನ ಅನ್ಬೇಕಂತ ಇಷ್ಟೊಂದ್ ಜನ ಬೇಜಾರಿರುತ್ತೆ ಹುಡುಗಿರಲ್ಲ ನನಗೂ ಕೂಡ ಅದ್ರ ಏನ್ ಮಾಡಕ್ ಆಗೋದಿಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಸೊ ದೀಪಕ್ ಸರ್ ವೇದಿಕೆ ಮೇಲೆ ಬರ್ಬೇಕಾಗಿ ನಾವ್ ವಿನಂತಿಸ್ಕೊಳ್ತಾ ಇದ್ದೀವಿ ಇದೀವಿ ಸೊ ಕ್ಯಾನ್ ಯು ಹ್ಯಾವ್ ಮಿಸ್ಟರ್ ದೀಪಕ್ ಔಟ್ ಆಫ್ ಸ್ಟೇಜ್ ಪ್ಲೀಸ್ थैंक यू दीपक औरे थैंक यू चिकन औरे ऑल द बेस्ट ऑल द बेस्ट इप्पा 3 तारीख कोस्करा कायತಾ ಇದೀವಿ ರೀಲ್ ಮೇಲ್ ರೀಲ್ ಬೌ ಕೂಡ ಎಲ್ಲ ಆಡಿಂಗ್ ಮಾಡ್ತಾ ಇದೀವಿ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿದೆ